ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈಗ ನಿಮಗೆ ತಿಳಿದಿರೋ ಹಾಗೆ ಆಷಾಢ ನವರಾತ್ರಿ ನಡೀತಾ ಇದೆ. ಅಂದರೆ ನಮ್ಮ ತಾಯಿ ವಾರಾಹಿಯ ನವರಾತ್ರಿ. ನಾನು ಪ್ರತಿದಿನದ ಪೂಜೆ ವಿವರಣೆಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಯಾಕೆ ಈ ರೀತಿ ತಿಳಿಸ್ತಾ ಇದ್ದೀನಿ ಅನ್ನೋದಾದರೆ, ನಾಳೆ ನಾಲ್ಕನೇ ದಿನ ವಾರಾಹಿ ನವರಾತ್ರಿಯಲ್ಲಿ ಮತ್ತು ಮಧ್ಯಾಹ್ನದ ಮೇಲೆ ಪಂಚಮಿ ತಿಥಿಯೂ ಸಹ ಇದೆ. ಅದರಿಂದ ಈ ವಿಶೇಷವಾದ ದಿನ ಅಂದರೆ ನಿಮಗೆ ಗೊತ್ತು, ತಾಯಿಗೆ ಮೊದಲೇ ಪಂಚಮಿ ಅಂದರೆ ಎಷ್ಟು ವಿಶೇಷ ಅಂತ, ಅದರಲ್ಲೂ ಆಷಾಢದ ಪಂಚಮಿ ಇನ್ನೆಷ್ಟು ವಿಶೇಷ ಇರುತ್ತೆ ಅಂತ ನೀವು ಖಂಡಿತವಾಗಿ ಊಹಿಸ್ಕೊಳ್ಬಹುದು. ಇನ್ನೊಂದು ಏನಂದರೆ, ಈ ಪಂಚಮಿಯಲ್ಲಿ ಒಂದು ಎರಡು ವಿಶೇಷವಾದ ಸಮಯನೂ ಇದೆ. ಆ ಸಮಯದ ಬಗ್ಗೆನೂ ಮಾಹಿತಿ ಕೊಡ್ತಾ ಇದ್ದೀನಿ. ನಾನು ಹೇಳುವ ವಸ್ತುಗಳಿಂದ ಈ ರೀತಿಯಾಗಿ ನೀವು ಆರಾಧನೆಯನ್ನು ಮಾಡಿದಾಗ ಅತಿ ಬೇಗ ನೀವು ಅಂದುಕೊಂಡ ಏನೇ ಇರಲಿ ಅದು ಖಂಡಿತವಾಗಿ ಆಗೇ ಆಗುತ್ತೆ, ಅಷ್ಟು ಶಕ್ತಿ ಅಂತಲೇ ಹೇಳ್ಬೋದು. ಅದರಿಂದ ವಿಶೇಷವಾದ ಸಮಯದ ಜೊತೆ ಆಷಾಢ ಬಂದಿರೋದ್ರಿಂದ ನೀವು ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ ಅಂತಲೇ ಹೇಳ್ತಾ ನಾಲ್ಕನೇ ದಿನದ ಪೂಜೆಯ ವಿವರಣೆಯನ್ನು ತಿಳಿಸ್ತೀನಿ. ನಂತರ ಪಂಚಮಿ ತಿಥಿ ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಮುಗಿಯುತ್ತೆ, ಆ ಪಂಚಮಿಯಲ್ಲಿ ವಿಶೇಷವಾದ ಸಮಯದಲ್ಲಿ ಯಾವ ರೀತಿ ಯಾವ ವಸ್ತುಗಳಿಂದ ತಾಯಿಗೆ ಆರಾಧನೆಯನ್ನು ಮಾಡಬೇಕು ಅನ್ನೋದರ ವಿವರಣೆಯನ್ನು ಸಹ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. 29/6/2025 ನಾಳೆ ಮಧ್ಯಾಹ್ನದವರೆಗೆ ಚತುರ್ಥಿ ತಿಥಿ ಇರುತ್ತೆ. ನಂತರ 12:54ಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ನೀವು ಪೂಜೆ ಮಾಡಬೇಕಾದ ಸಮಯಗಳು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ನಂತರ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ, ನಂತರ ಮಧ್ಯಾಹ್ನ 1ರಿಂದ 2 ಗಂಟೆ, ಸಂಜೆ 6 ಗಂಟೆಯ ಮೇಲೆ. 1 ಗಂಟೆ ಮೇಲೆ ನೀವು ಪೂಜೆ ಮಾಡ್ತೀರಾ ಅನ್ನೋದಾದರೆ ಅದು ಒಂದು ಪಂಚಮಿ ತಿಥಿಗೆ ಸೇರಿಕೊಳ್ಳುತ್ತೆ. ಆದ್ದರಿಂದ ಆದಷ್ಟು ನೀವು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ಪೂಜೆ ಮಾಡೋ ರೀತಿ ನಾಳೆ ನೀವು ನೋಡ್ಕೊಳ್ಳಿ. ಹಾಗೂ ನಿಮಗೆ ಆಗಿಲ್ಲ ಅನ್ನೋದಾದರೆ ಬೆಳಗ್ಗೆ ಮಾಡೋಕ್ಕೆ ಸಂಜೆನೇ ಮಾಡಿ, ಏನೂ ತೊಂದರೆ ಇಲ್ಲ. ಯಾಕಂದರೆ ಇವತ್ತು ನೀವು ಸಂಜೆ ಮಾಡಿರ್ತೀರ ಅನ್ನೋದಾದರೆ ಖಂಡಿತ ಅದು ಚತುರ್ಥಿ ತಿಥಿಗೆ ಸೇರುತ್ತೆ, ಅಂದರೆ ನಾಲ್ಕನೇ ದಿನದ ಪೂಜೆಗೆ ಸೇರುತ್ತೆ. ಆದರೆ ಖಂಡಿತ ನಾಳೆ ಬೆಳಗ್ಗೆ ಸಂಜೆ ಎರಡೂ ಟೈಮು ಸಹ ನೀವು ಪೂಜೆಯನ್ನು ಮಾಡಿ. ನಾಳೆ ನೀವು ಇಡಬೇಕಾದ ಹೂಗಳು ಗಣಗಲೆ ಹೂವು. ನಾಳೆ ತಾಯಿಗೆ ಖಂಡಿತವಾಗಿ ಹಾರವನ್ನು ಹಾಕಿ.
ಜೊತೆಗೆ ಯಾಲಕ್ಕಿಯ ಮಾಲೆಯನ್ನು ಸಹ ನೀವು ಕಟ್ಟಿ ಹಾಕಬೇಕಾಗುತ್ತೆ. ನಾಳೆ ಇದು ಸಹ ವಿಶೇಷ. ಪ್ರಸಾದ ಅನ್ನೋದಾದರೆ ದಾಳಿಂಬೆ ಹಣ್ಣನ್ನು ಬಿಡಿಸ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕಿ ಅದರ ಜೊತೆ ಜೇನುತುಪ್ಪವನ್ನು ಹಾಕಿ ತಾಯಿಗೆ ನೈವೇದ್ಯವಾಗಿ ಇಡಬೇಕಾಗುತ್ತೆ. ಇದರ ಜೊತೆ ನೀವು ಬೇರೆ ಏನಾದರೂ ಮಾಡಿ ಇಡ್ತೀನಿ ಅನ್ನೋದಾದರೂ ನೀವು ಮಾಡಿ ಇಡ್ಬೋದು. ಹಚ್ಚಬೇಕಾದ ದೀಪಗಳು ಪಂಚಮಿನೂ ಆಗಿರೋದ್ರಿಂದ 5 ದೀಪಗಳನ್ನು ಹಚ್ಚಿ, ಅಥವಾ ತೆಂಗಿನಕಾಯಿಯ ದೀಪ ಅಥವಾ ಒಂದೇ ದೀಪದಲ್ಲಿ 5 ಮುಖಗಳಿರುವ ದೀಪವನ್ನು ನೀವು ನಾಳೆ ತಾಯಿಯ ಮುಂದೆ ಹಚ್ಚಬೇಕಾಗುತ್ತೆ. ಇದು ನಾಳೆ ಅಂದರೆ ನಿಮಗೆ 4ನೇ ದಿನದ ಪೂಜೆಯ ವಿವರಣೆ ಆಯಿತು. ನಿಮಗೆ ಇನ್ನು ಪಂಚಮಿ ತಿಥಿಯಲ್ಲಿ ನಾನು 2 ವಿಶೇಷವಾದ ಸಮಯ ಅಂತ ತಿಳಿಸಿದ್ದೀನಿ. ಅದು ಏನು ಅನ್ನೋದಾದರೆ, ಮೊದಲಿಗೆ ಪಂಚಮಿ ನೋಡಿ, ನಾಳೆ ಅಂದರೆ 29ನೇ ತಾರೀಕು ಮಧ್ಯಾಹ್ನ 12:54ಕ್ಕೆ ಪ್ರಾರಂಭ ಆಗಿ ಸೋಮವಾರ ಅಂದರೆ 30ನೇ ತಾರೀಕು ಬೆಳಗ್ಗೆ 10 ಗಂಟೆವರೆಗೂ ನಿಮಗೆ ಪಂಚಮಿ ತಿಥಿ ಇರುತ್ತೆ. ಈ ಪಂಚಮಿಯಲ್ಲಿ 2 ವಿಶೇಷವಾದ ಸಮಯ ಇದೆ ಅಂತ ತಿಳಿಸಿದ್ದೆ ಅಲ್ವಾ? ಆ ಸಮಯ ಯಾವುದು ಅಂದರೆ ನಾಳೆ 29 ಭಾನುವಾರ ರಾತ್ರಿ 9:15ರಿಂದ 11:45 ಇರುತ್ತೆ. ರಾತ್ರಿ ಅಂದ್ರೇ ತಾಯಿಗೆ ತುಂಬ ವಿಶೇಷ ಶಕ್ತಿ ಇರುತ್ತೆ ಅಂತ ನಾನು ತಿಳಿಸ್ತಾ ಇರ್ತೀನಿ. ಈ ರಾತ್ರಿಯ ಸಮಯದಲ್ಲಿ, ವಿಶೇಷ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಬೇಕು. ಅದು ಏನು ಅಂದರೆ, ನಾನು ನಿಮಗೆ ಮೊದಲೇ ತಿಳಿಸಿದ್ದೀನಿ, ಕೆಂಪು ಅಕ್ಷತೆಯನ್ನು ಮಾಡಿ ತಾಯಿಗೆ 9 ದಿನವೂ ಸಹ ಪೂಜೆಗೆ ಅದನ್ನೇ ಉಪಯೋಗಿಸಿ ಅಂತ. ಈ ಪೂಜೆಗೂ ಸಹ ನಮಗೆ ಇದೇ ಕೆಂಪು ಅಕ್ಷತೆ ಬೇಕಾಗುತ್ತೆ. ನೀವು ಕೆಂಪು ಅಕ್ಷತೆಯನ್ನು ಮಾಡಿಕೊಂಡು ನಾನು ಈ ವಿಡಿಯೋದ ಕೊನೆಯಲ್ಲಿ ಮಂತ್ರವನ್ನು ತಿಳಿಸ್ತೀನಿ. ಆ ಮಂತ್ರವನ್ನು ನೀವು 108 ಸಾರಿ ಹೇಳ್ತಾ ಅರ್ಚನೆಯನ್ನು ಮಾಡಬೇಕು. ಹಾಗೆ ಅಕ್ಷತೆ ಸಾಧ್ಯ ಆಗಿಲ್ಲ ಅನ್ನೋದಾದರೆ ದಾಳಿಂಬೆ ಹಣ್ಣಿನ ಬೀಜಗಳಿರೋದಲ್ವ, ಆ ಬೀಜಗಳನ್ನು 108 ಬೀಜಗಳನ್ನು ತಗೊಂಡು ಅದರಿಂದನೂ ಸಹ ನೀವು ಈ ನಾನು ಹೇಳುವ ಮಂತ್ರವನ್ನು ಹೇಳ್ತಾ 108 ಸಾರಿ ನೀವು ಅರ್ಚನೆಯನ್ನು ಮಾಡಬೇಕು. ಇಂಪಾರ್ಟೆಂಟಾಗಿ ನಮಗೆ ಕೆಂಪು ಇರಬೇಕು, ಅದರಿಂದ ಕೆಂಪು ಅಕ್ಷತೆ ಅಥವಾ ದಾಳಿಂಬೆ ಹಣ್ಣಿನ ಬೀಜ ತಾಯಿಗೆ ಎರಡು ವಿಶೇಷ ಆದ್ದರಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇದರಿಂದ ನೀವು ಅರ್ಚನೆಯನ್ನು ಮಾಡಬೇಕು. ಮತ್ತು ಇನ್ನೊಂದು ಸಮಯ ಮತ್ತು ಇನ್ನೊಂದು ಪೂಜೆಯ ಪರಿಹಾರ ಅಂದರೆ ಪೂಜೆಯ ಬಗ್ಗೆ ಮಾಹಿತಿ ಹೇಳ್ತೀನಿ. 30ನೇ ತಾರೀಕು ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 3:45ರಿಂದ 4:25ವರೆಗೆ ಈ ವಿಶೇಷವಾದ ಸಮಯ ಇರುತ್ತೆ.
ಬ್ರಾಹ್ಮಿ ಮುಹೂರ್ತ ಅಂದ್ರೇ ನಿಮಗೆ ಗೊತ್ತು ಎಷ್ಟು ಪವರ್ಫುಲ್ ಅನ್ನೋದು. ಆ ಸಮಯದಲ್ಲಿ ನಾವು ಏನು ಕೇಳ್ತೀವೋ ಅದು ಹಾಗೆ ನಡೆಯುತ್ತೆ ಅನ್ನೋ ಅಷ್ಟು ಅದು ಪವರ್ ಇರುತ್ತೆ ಅಂತ ನಿಮಗೆಲ್ರಿಗೂ ಸಹ ತಿಳಿದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಆಷಾಢ ಪಂಚಮಿಯಲ್ಲಿ ಅದು ತುಂಬಾ ವಿಶೇಷ. ಈಗ ಈ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, 9 ಹಸಿರಾದ ನಿಂಬೆಹಣ್ಣನ್ನು ನೀವು ತಗೊಳ್ಳಿ. ಅದರ ಮೇಲೆ ನಾನು ಮೊದಲೇ ತಿಳಿಸಿದ್ದೀನಿ, ಒಂದು ಮಂತ್ರವನ್ನು ಕೊನೆಯಲ್ಲಿ ತಿಳಿಸ್ತೀನಿ ಅಂತ. ಆ ಮಂತ್ರವನ್ನು ಈ 9 ನಿಂಬೆಹಣ್ಣಿನ ಮೇಲೆ ನೀವು ಬರಿಬೇಕಾಗುತ್ತೆ. ಹಾಗೆ ನೀವು ಬರೆದು ಅದನ್ನು ಮಾಲೆಯಾಗಿ ಮಾಡಿ ತಾಯಿಯ ಫೋಟೋ ಅಥವಾ ವಿಗ್ರಹಕ್ಕೆ ನೀವು ಹಾಕಬೇಕು. ನಿಮ್ಮ ಬೇಡಿಕೆ ಏನೂ ಇದ್ದರೂ ಸಹ ಆಗ ನೀವು ಬೇಡಿ ಆ ಮಂತ್ರವನ್ನು ಅದರ ಮೇಲೆ ಬರೆದು ತಾಯಿಗೆ ಹಾಕಬೇಕು. ಹಾಕಿದ ನಂತರ ಅದೇ ಮಂತ್ರವನ್ನು 108 ಸಾರಿ ನೀವು ಹೇಳಬೇಕಾಗುತ್ತೆ. ಆ ನಿಂಬೆ ಹಣ್ಣನ್ನು ನೀವು ಹಾಗೆ ಬಿಡಿ, ಅದು ಒಣಗೋವರೆಗೂ ನೀವು ಹಾಗೆ ಬಿಡಿ ತಾಯಿಯ ಮೇಲೆ. ಖಂಡಿತವಾಗಿ ನಿಮ್ಮ ಬೇಡಿಕೆಗಳು ನಡೆದೇ ನಡೆಯುತ್ತೆ. ಹಾಗಾದರೆ ಆ ಮಂತ್ರ ಯಾವುದು ಅಂತ ನೋಡೋಣ ಬನ್ನಿ. ಶ್ರೀಂ ಹಂ ಹಸಿ ಹಸಿ, ಶ್ರೀಂ ಹಂ ಹಸಿ ಹಸಿ. ಡಿಸ್ಪ್ಲೇ ಮೇಲೆ ಸಹ ಹಾಕಿದ್ದೀನಿ ನೋಡಿ. ಈ ಮಂತ್ರವನ್ನೇ ನೀವು ನಿಂಬೆಹಣ್ಣಿನ ಮೇಲೆ ಒಂದೊಂದು ಸಾರಿ ಬರಿಬೇಕು. ಈ ಮಂತ್ರವನ್ನೇ ನೀವು 108 ಸಾರಿ ಕೆಂಪು ಅಕ್ಷತೆ ಅಥವಾ ದಾಳಿಂಬೆ ಹಣ್ಣಿನ ಬೀಜದಿಂದ ಅರ್ಚನೆಯನ್ನು ಮಾಡಬೇಕು. ನಿಂಬೆಹಣ್ಣಿನ ಹಾರವನ್ನು ಸಹ ನೀವು ಬರೆದು ತಾಯಿಗೆ ಹಾಕಿ ಇದೇ ಮಂತ್ರವನ್ನೇ 108 ಸಾರಿ ಹೇಳಬೇಕು. ನಿಮಗೆ ಎರಡೂ ಸಮಯಗಳು ಸಾಧ್ಯವಾದರೆ ಖಂಡಿತ ಎರಡೂ ಪರಿಹಾರಗಳನ್ನು ಈ ಸಮಯಗಳಲ್ಲಿ ಮಾಡಿ, ತುಂಬಾ ವಿಶೇಷ. ನೀವು ಯಾವ ಸಮಯದಲ್ಲೂ ಮಾಡಿದರೂ ಸಹ ಅದು ವಿಶೇಷವೇ. ನಿಮಗೆ ಎರಡೂ ಸಮಯ ಸಾಧ್ಯ ಇಲ್ಲ ಅಂದರೆ ಯಾವ ಸಮಯದಲ್ಲಿ ನಿಮಗೆ ಸಾಧ್ಯವೋ ಆ ಸಮಯದಲ್ಲೇ ಮಾಡಿ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆದರೆ ಆಗ ಮಾಡಿ, ಅಥವಾ ರಾತ್ರಿ ವೇಳೆಯಲ್ಲಿ ಅಂದರೆ ನಾಳೆ ರಾತ್ರಿ ವೇಳೆಯಲ್ಲಿ ನಿಮಗೆ ಆದರೆ ನಾಳೆ ರಾತ್ರಿ ಮಾಡಿ, ಅಥವಾ ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪರಿಹಾರವನ್ನು ಮಾಡಿ. ನಾನು ಯಾವ ಸಮಯದಲ್ಲಿ ಯಾವ ಪರಿಹಾರವನ್ನು ಹೇಳಿದ್ದೀನೋ ಅದನ್ನೇ ನೀವು ಮಾಡಬೇಕಾಗುತ್ತೆ. ಆದರೆ ಮಂತ್ರ ಮಾತ್ರ ಎರಡಕ್ಕೂ ಒಂದೇ. ಖಂಡಿತವಾಗಿ ಈ ಪಂಚಮಿಯ ದಿನವನ್ನು ಪರಿಹಾರ ಈ ಸಮಯವನ್ನು ಮಿಸ್ ಮಾಡಿಕೊಳ್ಬೇಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಕೋರಿಕೆಯನ್ನು ತಾಯಿ ನೆರವೇರಿಸಲಿ, ನಿಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸಲಿ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀಮಾತ್ರೇ ನಮಃ.